ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
D E Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, grade one to grade ten, J E E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಈ ಚುನಾವಣೆ ಈಗಾಗಲೇ ನಾರಾಯಣ ಸ್ವಾಮಿ ಅವರು ಹೇಳಿದರು, ಸಮೃದ್ಧಿ ಮಂಜುನಾಥ್ ಅವರು ಹೇಳಿದರು, ಇದು ಗ್ರಾಮ ಪಂಚಾಯಿತಿ ಚುನಾವಣೆ ಅಲ್ಲ. ಯಾವ ಚುನಾವಣೆ ಇದು? ಯಾವ ಚುನಾವಣೆ? ದೇಶದ ಚುನಾವಣೆ. ದೇಶಕ್ಕೆ ಇವತ್ತು ಅಣ್ಣ ಯಾಕೆ ನಿಂತೀರಪ್ಪ? ಕೂತ್ಕೋ. ಅಲ್ಲೇ ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತಿದೆ ಇಲ್ಲಿ? ಆರ್ಟಿಕಲ್ ತ್ರೀ ಸೆವೆಂಟಿ ಗೊತ್ತು. ಕಾಶ್ಮೀರದಲ್ಲಿ ಪ್ರತಿ ಸಾರಿ ಯುದ್ಧ ನಡೀತಾ ಇತ್ತು. ಒಂದೇ ದೇಶ, ಭಾರತ ದೇಶದಲ್ಲಿ ಎರಡು ಕಾನೂನು ಇತ್ತು. ಆರ್ಟಿಕಲ್ ತ್ರೀ ಸೆವೆಂಟಿ ಅದನ್ನ ಹೇಳುತ್ತೆ. ನಾವು ಹೋರಾಟ ಶುರು ಮಾಡಿದ್ವಿ, ಏನಂತ? ಏಕ ದೇಶ ಮೇ ದೋ ಪ್ರಧಾನ್. ಕಾಶ್ಮೀರ, ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಒಬ್ಬ ಪ್ರಧಾನಮಂತ್ರಿ, ಉಳಿದ ದೇಶದ ಭಾಗಕ್ಕೊಬ್ಬ ಪ್ರಧಾನಮಂತ್ರಿ. ದೋ ವಿಧಾನ, ಎರಡು ಸಂವಿಧಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಎರಡು ಸಂವಿಧಾನ ಕೊಟ್ಟಿಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿ ಬರೆಯುವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧ ಮಾಡಿ ಆ ಸಭೆ ಭಾಗವಹಿಸಲಿಲ್ಲ. ಬೇರೆಯವರು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ಸೇರಿಸಿದ್ರಲ್ಲಿ. ಎರಡು ಸಂವಿಧಾನ, ದೋ ನಿಶಾನ್ ಅಂದ್ರೆ ಎರಡು ಧ್ವಜ.
ನಮ್ಮ ತ್ರಿವರ್ಣ ಧ್ವಜವನ್ನು ಹಾರಿಸಲಿಕ್ಕೆ ನಾವು ಹೋರಾಟ ಮಾಡಬೇಕಾಗಿ ಬಂತು. ಅಲ್ಲಿ ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಕಾಶ್ಮೀರಕ್ಕೆ ಹೋರಾಟವನ್ನು ಮಾಡಿ ಜೈಲಿಗೆ ಹೋದ್ರು. ಶ್ಯಾಮಪ್ರಸಾದ್ ಮುಖರ್ಜಿ ಜೀವ ಉಳಿಲಿಲ್ಲ, ಅವರು ಸತ್ತು ಆಚೆ ಬಂದರು. ಅವತ್ತಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ನರೇಂದ್ರ ಮೋದಿ ಅವರ ಕಾಲದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ತೆಗೆದು ಹಾಕಿದ್ರು. ಅಲ್ಲಿ ಯುದ್ಧ ನಡೀತಾ ಇಲ್ಲ, ಬದಲಾಗಿ ನಮ್ಮ ಮಕ್ಕಳು ಮದುವೆ ಆಗತ್ತಲ್ಲ, ಮಕ್ಕಳ ಮದುವೆಗೋಸ್ಕರ ಮುಂಚೆ ಹೋಗ್ತಾರೆ. ಈಗ ಹುಡುಗರು ಎಲ್ಲಿಗೆ ಎಲ್ಲಿಗೆ ಹೋಗ್ತಾರೆ? ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಾರೆ. ಏನು ಪ್ರೀ ವೆಡ್ಡಿಂಗ್ ಶೂಟ್ ಅಂತ ಅಲ್ಲಿಗೆ ಹೋಗ್ತಾರೆ. ಹನಿಮೂನಿಗೆ ಅಲ್ಲಿಗೆ ಹೋಗ್ತಾರೆ ಮದುವೆ ಆದ್ಮೇಲೆ, ಮದುವೆಗಿಂತ ಮುಂಚೆ ಅಲ್ಲ, ಮದುವೆ ಆದ್ಮೇಲೆ ಅಲ್ಲಿಗೆ ಹೋಗ್ತಾ ಇದ್ದಾರೆ. ದೇಲ್ ದಾಲ್ ಲೇಕ್ ಅಲ್ಲಿ ಓಡಾಡ್ತಾ ಇದ್ದಾರೆ. ಗುಲ್ಮಾರ್ಗ್ ಅಲ್ಲಿ ಐಸಲ್ಲಿ ಆಟ ಆಡ್ತಾರೆ. ಇದು ನರೇಂದ್ರ ಮೋದಿಯ ತಾಕತ್ತು. ದೇಶದ ರಕ್ಷಣೆಗೋಸ್ಕರ ಇವತ್ತು ಆಗ್ಲೇ ಹೇಳಿದ್ರು, ಒಂದಾದ ಒಂದು ಘಟನೆ, ಟೆರರಿಸ್ಟ್ಗಳ ಘಟನೆ ಐದು ವರ್ಷದಲ್ಲಿ ನಮ್ಮ ರಾಮೇಶ್ವರಂ ಕಫೆನಲ್ಲಿ ಮೊನ್ನೆ ದಿವಸ ಬಾಂಬ್ ಹಾಕಿದ್ರು, ಅವನು ಹಿಡಿದಿದ್ದಾರೆ, ಯಾರನ್ನೂ ಬಿಟ್ಟಿಲ್ಲ. ದೇಶದ ರಕ್ಷಣೆ ವಿಚಾರದಲ್ಲಿ ಪಾಕಿಸ್ತಾನ ಜೊತೆಗಾಗ್ಲಿ, ಚೈನಾ ಜೊತೆಗಾಗ್ಲಿ, ಇನ್ಯಾವುದೇ ಇದ್ರ ಜೊತೆಗೆ ಜೊತೆಗೆ ಕಾಂಪ್ರಮೈಸ್ ಆಗದೆ ಇರತಕ್ಕಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಅದಕ್ಕೋಸ್ಕರ ಕೋಲಾರ ಸೇಫ್ ಆಗಿದೆ, ಅದಕ್ಕೋಸ್ಕರ ಚಿಂತಾಮಣಿ ಸೇಫ್ ಇದೆ. ಇಲ್ಲಿ ಶಾಂತತೆ ನಿರ್ಮಾಣ ಆಗಿದ್ದು ಕೋಲಾರ ಜಿಲ್ಲೆಯಿಂದ, ಚಿಂತಾಮಣಿಯಿಂದ, ಚಿಕ್ಕಬಳ್ಳಾಪುರದಿಂದ ಅನೇಕರು ಸೈನಿಕರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮೂರಿನವರು. ಅವರಿಗೆ ಗುಂಡು ಹಾಕುವ ಅಧಿಕಾರ ಇರಲಿಲ್ಲ ಮುಂಚೆ. ಎದುರಾಳಿ ಹೊಡೆದ್ರೆ ಪರ್ಮಿಷನ್ ತಗೋಬೇಕಾಗ್ತಿತ್ತು ಯು ಪಿ ಎ ಸರ್ಕಾರದಲ್ಲಿ. ಈಗ ಅವ್ನು ಗುಂಡು ಹಾರಿಸಿದ್ರೆ ಹಾರಿಸ್ತಾನೆ ಅಂತ ಗೊತ್ತಾದ್ರೆ ಹೊಡಿಬೋದು. ಅವನು ಹೊಡೆಯೋ ಮುಂಚೆ ಹೊಡೆದು ಅವನು ಖಾಲಿ ಮಾಡಿಸ್ತಾರೆ. ಉತ್ತರ ಪ್ರದೇಶ ಆಡಳಿತ ನೀವು ನೋಡ್ತಾ ಇದ್ದೀರಿ. ದೇಶದ ರಕ್ಷಣೆಗೋಸ್ಕರ ಈ ಚುನಾವಣೆ ಬಂದಿರೋದು. ಜನವರಿ ಇಪ್ಪತ್ತೆರಡನೇ ತಾರೀಕು ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ಏನಾಯ್ತು? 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 ಜೋರಲ್ಲಿ ಹಾ ಐದು ನೂರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ನಾನು ತೊಂಬತ್ತೆರಡರಲ್ಲಿ ಅಯೋಧ್ಯೆಗೆ ಹೋಗಿದ್ದೆ. ನಾನು ಬಹಳ ಪುಣ್ಯವಂತ ಅಂತ ನಾನು ಭಾವಿಸ್ತೀನಿ.
ಅಲ್ಲಿ ವಿವಾದಿತ ಕಟ್ಟಡ ಇತ್ತಲ್ಲ, ಆ ಕಟ್ಟಡ ಒಡೆಯುದ್ರ ಒಡೆದಿದ್ರಲ್ಲಿ ನಾನು ಒಬ್ಬನು. ಇವತ್ತು ಅಯೋಧ್ಯೆಯಲ್ಲಿ ಯಾವ ರೀತಿ ಮುಸ್ಲಿಮರಿಗೆ ಮಕ್ಕಾ ಪವಿತ್ರವಾದಂತಹ ಸ್ಥಾನ ಇದೆಯೋ, ಯಾವ ರೀತಿ ಕ್ರಿಶ್ಚಿಯನ್ರಿಗೆ ವ್ಯಾಟಿಕಾನ್ ಸಿಟಿ ಅಲ್ಲಿಯ ಚರ್ಚ್ ಯಾವ ರೀತಿ ಪವಿತ್ರವಾಗಿದೆಯೋ, ನಮ್ಮೆಲ್ಲ ಹಿಂದೂಗಳಿಗೆ ಅಯೋಧ್ಯೆಯ ಶ್ರೀರಾಮ ಮಂದಿರ ಅಷ್ಟೇ ಪವಿತ್ರವಾಗಿರ್ತಕ್ಕಂಥದ್ದು. ಅದನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಕಟ್ಟಿರುವಂತಹದ್ದು ಮೋದಿಯವರು. ಮೋದಿ ಸರ್ಕಾರದಲ್ಲಿ, ಯೋಗಿ ಸರ್ಕಾರದಲ್ಲಿ ಇವತ್ತು ಅಯೋಧ್ಯೆಯಲ್ಲಿ ರಾಮನ ಮಂದಿರ ನಿರ್ಮಾಣ ಆಯಿತು, ಐನೂರು ವರ್ಷಗಳ ಹೋರಾಟದಿಂದ. ಅಷ್ಟೇ ಅಲ್ಲ, ದೇಶದ ಅಭಿವೃದ್ಧಿ ವಿಚಾರಕ್ಕೆ ಬನ್ನಿ, ದೇಶದ ಅಭಿವೃದ್ಧಿ ವಿಚಾರದಲ್ಲಿ ಬನ್ನಿ. ಹಿಂದೆ ಇಲ್ಲಿ ನ್ಯಾಷನಲ್ ಹೈವೇ ನಿನ್ನೆ ನಾನು ಕೃಷ್ಣಾರೆಡ್ಡಿ ಅವರು, ಮಂಜುನಾಥ್ ಅವರು ಎಲ್ಲ ನಾಮಿನೇಷನ್ಗೆ ಹೋಗಿದ್ವಿ. ಕೆಲವೊಂದು ಕಡೆಗೆ ಒನ್ ವೇ ಮಾತ್ರ ಫ್ಲೈಓವರ್ ಇದೆ. ಇವತ್ತು ಅದನ್ನೆಲ್ಲ ಕಿತ್ತಾಕ್ಬಿಟ್ಟು ಬೆಂಗಳೂರಿಂದ ಸೀದಾ ಚೆನ್ನೈವರೆಗೆ ಈ ರಸ್ತೆ, ಹಳೆ ರಸ್ತೆ ನಾನು ಹೇಳ್ತಾ ಇರೋದು, ಆ ರಸ್ತೆಯನ್ನು ಅಗಲೀಕರಣ ಮಾಡ್ತಾ ಇರ್ತಕ್ಕಂಥದ್ದು ಮೋದಿ ಸರ್ಕಾರ. ಅಷ್ಟೇ ಅಲ್ಲ, ಬೆಂಗಳೂರಿನಿಂದ ಚೆನ್ನೈಗೆ ಇನ್ನೊಂದು ರಸ್ತೆ ಮಾಡ್ತಾ ಇದ್ದಾರೆ. ಬೆಂಗಳೂರು ಬಿಟ್ರೆ ಚೆನ್ನೈಗೆ ಎಸ್ ಟಿ ಆರ್ ಆರ್ ಅಂತ ಕರಿತೀವಿ. ಯಾರು ಬೆಂಗಳೂರು ಕಡೆ ಓಡಾಡ್ತಾ ಇದ್ರೆ ನಿಮ್ಗೆ ಗೊತ್ತಿರಬೇಕು. ಆ ರಸ್ತೆಯಲ್ಲಿ ಬಿಟ್ರೆ ಬೆಂಗಳೂರು ಬಿಟ್ರೆ ಚೆನ್ನೈಗೆ ಎರಡೂವರೆ ಗಂಟೆ ಸಾಕು ತಲುಪಕ್ಕೆ. ದೇಶದಲ್ಲಿ ಈ ರೀತಿಯ ಬೃಹತ್ ರಸ್ತೆಗಳನ್ನು ಮಾಡಿರ್ತಕ್ಕಂಥದ್ದು ಮೋದಿ ಸರ್ಕಾರ. ಇಲ್ಲೆಲ್ಲ ಬಹಳ ಜನ ಕೂತಿದ್ದೀರಾ. ಈಗಷ್ಟೇ ಮಾತನಾಡುವಾಗ ಹೇಳಿದ್ರು ನಮ್ಮ ವೇಣುಗೋಪಾಲ್ ಅವರು ಹೇಳಿದ್ರು, ಆರು ಸಾವಿರ ರೂಪಾಯಿ ರೈತರ ಅಕೌಂಟಿಗೆ ನೇರ ಬರುತ್ತೆ ಬಿಒಟಿ ಬೇಸಿಸ್ ಮೇಲೆ. ಬ್ಯಾಂಕ್ ಅಕೌಂಟ್ ತೆಗೆದಿದ್ಯಾರು? ಜೀರೋ ರೂಪಾಯಿನಲ್ಲಿ, ದುಡ್ಡೇ ಇಲ್ಲ. ಬ್ಯಾಂಕ್ ಅಕೌಂಟ್ ತೆಗಿಬೇಕಾದ್ರೆ ಮುಂಚೆ ಏನಿತ್ತು? ಐದು ಸಾವಿರ ರೂಪಾಯಿ ಕೊಡ್ಬೇಕು ಡಿಪಾಸಿಟ್ ಬ್ಯಾಂಕಿಗೆ. ಈಗ ಅದೆಲ್ಲ ಇಲ್ಲ, ಜನ್ ಧನ್ ಅಕೌಂಟ್ ಬಂತು. ಜನ್ ಧನ್ ಅಕೌಂಟ್ ಶುರು ಮಾಡಿದ್ಯಾರು? ನರೇಂದ್ರ ಮೋದಿ. ನರೇಂದ್ರ ಮೋದಿ ಜನ್ ಧನ್ ಅಕೌಂಟ್ ಶುರು ಮಾಡಿದ್ದಕ್ಕೆ ನೇರವಾಗಿ ಡೈರೆಕ್ಟ್ ಪೇಮೆಂಟ್ ಬ್ಯಾಂಕಿಗೆ ಬರುತ್ತೆ. ಏನೇ ಫೆಸಿಲಿಟಿಗಳಿರಲಿ, ರಾಜ್ಯ ಸರ್ಕಾರದಿರಲಿ ಕೇಂದ್ರ ಸರ್ಕಾರದಿರಲಿ, ಬಡವರಿಗೆ ನೇರವಾಗಿ ಬರೋದು ಅಲ್ಲೇ. ಹೆಗ್ಲ ಬಂದಿದೆ. ಅದಕ್ಕೆ ನಿಮ್ ಸಿದ್ದರಾಮಯ್ಯನವರು ಏನ್ ಹೇಳ್ತಾ ಇದ್ದಾರೆ? ವರ್ಣಾದಲ್ಲಿ ಅರವತ್ತು ಸಾವಿರ ಲೀಡ್ ಕೊಟ್ಬಿಡ್ಬೇಕು. ಅವ್ರು ಕರ್ನಾಟಕದ ಲೀಡ್ ಕೇಳಲಿಲ್ಲ, ಎಲ್ಲಿ ಕೇಳಿದ್ ಲೀಡು? ವರ್ಣ ಯಾರ ಕ್ಷೇತ್ರ?
ಸಿದ್ದರಾಮಯ್ಯನವರ ಕ್ಷೇತ್ರದಲ್ಲೇ ಲೀಡ್ ಬರೋದು ಡೌಟ್ ಇದೆ ಅವ್ರಿಗೆ, ಕಾಂಗ್ರೆಸ್ಸಿಗೆ. ಅದಕ್ಕೆ ಅವ್ರು ಏನ್ ಕೇಳ್ತಾ ಇರೋದು, ನೀವು ಅರವತ್ ಸಾವಿರ ಲೀಡ್ ಕೊಡದೆ ಇದ್ರೆ ಡಿ ಕೆ ಶಿವಕುಮಾರ್ ನನ್ ಕುರ್ಚಿ ಕಿತ್ಕೊಂಡ್ಬಿಡ್ತಾನೆ ಅಂತ. ಡಿ ಕೆ ಶಿವಕುಮಾರ್ ಏನ್ ಹೇಳ್ತಾ ಇದ್ದಾರೆ? ಮಂಡ್ಯಕ್ಕೆ ಹೋಗಿ ಹೇಳಿದ್ರು ಏನಂತ, ಎಂಟು ಜನ ನಾನು ಗೌಡ್ರನ್ನೇ ನಿಲ್ಸಿದೀನಿ, ಅದಕ್ಕೆ ನೀವು ಮತ್ತೆ ಗೌಡರಿಗೆ ಓಟ್ ಹಾಕ್ಬೇಕು, ನೀವು ಇವ್ರಿಗೆ ಓಟ್ ಹಾಕಿ ಗೆಲ್ಸಿದ್ರೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳ್ತಾರ ಅವ್ರು ಇಂಡೈರೆಕ್ಟ್ ಆಗಿ. ಅಂದ್ರೆ ಏನ್ ಜಗಳ? ದೇಶದ ಚುನಾವಣೆ ಚಿಂತೆ ಇಲ್ಲ ಇವ್ರಿಗೆ. ದೇಶದ ರಕ್ಷಣೆ ನಾವು ಯೋಚನೆ ಮಾಡ್ತೀವಿ, ದೇಶದ ಅಭಿವೃದ್ಧಿ ನಾವು ಯೋಚನೆ ಮಾಡ್ತಾ ಇದೀವಿ. ಅವ್ರು ಹೇಳೋದೇನು, ಅವ್ರ ಕುರ್ಚಿ ಚಿಂತೆ. ಅದಕ್ಕೆ ಹೇಳ್ತಾ ಇರೋದೇನು, ಬಿಜೆಪಿ ಅವರು ಎರಡೂ ಕೊಡಲ್ಲ ಅಂತ. ನಮ್ಮ ಲೀಡರ್ ಮೋದಿ. ನಾನು ಎದೆ ತಟ್ಕೊಂಡು ಹೇಳ್ತೀನಿ, ಇಲ್ಲಿರೋರೆಲ್ಲ ಎದೆ ತಟ್ಕೊಂಡು ಹೇಳ್ಬೋದಾ? ನಮ್ಮ ಲೀಡರ್ ಮೋದಿ, ಮೋದಿ ನಮ್ ಲೀಡರ್. ಕಾಂಗ್ರೆಸ್ ಅವ್ರು ಹೇಳಿ, ನಿಮ್ದು ಯಾರಪ್ಪ ಲೀಡರು? ಯಾರು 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 ಇದ್ದಾರ್ರಿ ಒಬ್ರು? ಹಾ, ಯಾರಂತ ನಾನು ನಿಮ್ಗೆ ನಿಮ್ಗೆ ಬಿಟ್ಕೊಡ್ತೀನಿ. ಪಪ್ಪು ಅಂತೀರೋ, ರಾಹುಲ್ ಗಾಂಧಿ ಅಂತೀರೋ, ಇನ್ಯಾವ ಗಾಂಧಿ ಅಂತೀರೋ ಗೊತ್ತಿಲ್ಲ. ಬಿಡ್ತಾರೆ ಇವರು, ಸಂವಿಧಾನ ಬದಲಾಯಿಸ್ಬಿಡ್ತಾರೆ, ಸುಳ್ಳು ಪ್ರಚಾರ ಮಾಡ್ತಾರೆ. ಸಂವಿಧಾನ ತಿದ್ದುಪಡಿ ಎಪ್ಪತ್ತೇಳು ಸಾರಿ ಮಾಡಿದ ಕಾಂಗ್ರೆಸ್ನವರೇ. ಇಲ್ಲಿರ್ತಕ್ಕಂಥ ಭಾರತೀಯರ ಹಿತ ನೋಡ್ಲಿಲ್ಲ, ಭಾರತೀಯರ ಹಿತ ನೋಡ್ಲಿಲ್ಲ, ಸ್ವಂತ ಹಿತ ನೋಡಿದ್ರು. ಆರ್ಟಿಕಲ್ ತ್ರೀ ಸೆವೆಂಟಿ ಮಾಡಿದ್ದವ್ರೆ, ಆರ್ಟಿಕಲ್ ತರ್ಟಿ ಫೈವ್ ಎ ಮಾಡಿದ್ದವ್ರೆ, ಇಂಥ ಕಾನೂನುಗಳನ್ನು ಮಾಡಿದ್ರು. ಆ ಕಾನೂನೆಲ್ಲ ಬದಲಾಗ್ಬೇಕಂತಾದ್ರೆ ನಾನೂರಕ್ಕಿಂತ ಹೆಚ್ಚು ಲೋಕಸಭಾ ಸೀಟ್ ಬೇಕು, ಅದರಲ್ಲಿ ಕೋಲಾರನೂ ಬೇಕು. ಬೇಕಾ ಬೇಡ? ಬೇಕಾ? ಬೇಕಂದ್ರೆ ನಾವೇನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಆ ನಾನಾಗ್ಲೇ ಹೇಳಿದೆ, ಇಬ್ಬರದು ಸೇರಿದ್ರೆ ತೊಂಬತ್ಮೂರು ಸಾವಿರ ಇದೆ ಓಟು. ಹೋದ್ ಸಲ ಮೋದಿ ಎಲೆಕ್ಷನ್ ಅಲ್ಲಿಗೆ ತೊಂಬತ್ಮೂರು ಸಾವಿರ ಕೊಟ್ಟಿದ್ದೀರಾ. ಈ ಸಾರಿ ಕೃಷ್ಣಾರೆಡ್ಡಿ ಅವರು ಹೇಳ್ತಾ ಇದ್ದಾರೆ, ವೇಣುಗೋಪಾಲ್ ಹೇಳ್ತಾ ಇದ್ದಾರೆ, ಈ ಸಾರಿ ಎಷ್ಟು ಬರ್ಬೇಕು ಬಿಜೆಪಿಗೆ ಓಟು? ಒಂದು ಲಕ್ಷಕ್ಕಿಂತ ದಾಟಬೇಕು. ಮಾಡ್ಬೋದಾ? ಆಗತ್ತಾ? ಅದಕ್ಕೆ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು ಅದಕ್ಕೆ? ನಾವು ಆಚೆ ಈಚೆ ಓಡಾಡೋ ಅವಶ್ಯಕತೆ ಇಲ್ಲ. ನಮ್ಮೂರಲ್ಲಿ ಇರ್ತಕ್ಕಂಥ ಬೂತಲ್ಲಿ ನೀವು ಹೋಗಿ ಹೇಳ್ಬೇಕಾಗಿದ್ದು, ಆಗ್ಲೇ ನಾರಾಯಣ ಸ್ವಾಮಿ ಅವರು.